ಅಥವಾ ನಮ್ಮ ಭಾಗದ ಶಾಸಕರು ಮತ್ತು ಸಂ ಯಾರು ಉಸ್ತುವಾರಿಗಳಿದ್ದಾರೆ ಇವರು ಇದ್ರ ಬಗ್ಗೆ ಧ್ವನಿ ಎತ್ತದೇ ಇದ್ರೆ ಹತ್ತೊಂಬತ್ತನೇ ತಾರೀಕು ಆದ ಮೇಲೆ ನಾವು ಸುಮ್ಮನೆ ಕೂರ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಈ ಮೂರು ಜಿಲ್ಲೆಗಳ ಮತ್ತೆ ಹಳ್ಳಿ ಹಳ್ಳಿಗಳಿಗೆ ಹೋಗ್ತೀವಿ. ಈ ಹದಿನೈದು ವರ್ಷಗಳಲ್ಲಿ ನೀರಿನ ಹೆಸರಲ್ಲಿ ನೀವು ಮಾಡಿರ್ತಕ್ಕಂಥ ಲೂಟಿಯ ಬಗ್ಗೆ ಹೇಳ್ತೀವಿ, ನೀವು ಹೇಳಿರ್ತಕ್ಕಂಥ ಸುಳ್ಳುಗಳ ಬಗ್ಗೆ ಹೇಳ್ತೀವಿ, ನೀವು ನಮಗೆ ಕೊಟ್ಟಿರ್ತಕ್ಕಂಥ ಪೊಳ್ಳು ಆಶ್ವಾಸನೆಗಳ ಬಗ್ಗೆ ವರದಿಗಳನ್ನ ಎತ್ಕೊಂಡು ಹೋಗಿ ತೋರಿಸ್ತೀವಿ, ಅಂಕಿ ಅಂಶಗಳನ್ನ ಎತ್ಕೊಂಡು ಹೋಗಿ ತೋರಿಸ್ತೀವಿ. ನಿಮ್ಮನ್ನ ಯಾವ ಹಳ್ಳಿಗೂ ಕಾಲಿಡದೆ ಇರೋ ತರ ಜನರನ್ನ ಜಾಗೃತಿಗೊಳಿಸುವಂತ ಬಡಿದೆಪ್ಪಿ ಬಡಿ ಆ ಜನರನ್ನ ಬಡಿದೆಬ್ಬಿಸುವಂತ ಕೆಲಸವನ್ನು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಈ ಒಂದು ವರ್ಷ ಏನು ಈ ಈ ದಶಮಾನೋತ್ಸವ ನಮಗೆ ಆದೇಶ ಆಗಿ ಏನು ದಶಮಾನೋತ್ಸವ ಕಳೀತಾ ಇದೆ, ಆ ಮುಂದಿನ ವರ್ಷದ ಜೂನ್ ಅಷ್ಟರೊಳಗಡೆ ನೀವು ಯಾವ ಹಳ್ಳಿಗೂ ಕಾಲಿಡದೆ ಇರೋಷ್ಟು ಜನರನ್ನೇ ಜಾಗೃತಿಗೊಳಿಸ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ ರೀತಿಯಾದಂಥ ಸಾಂಕೇತಿಕವಾದಂಥ ಕೆಲಸಗಳನ್ನು ಅನೇಕ ರೀತಿಯಾದಂಥವು ಮಾಡಿದ್ದೀವಿ ಮಾಡಿದ್ದೀರಿ.
ಅನೇಕ ಸಂದರ್ಭಗಳಲ್ಲಿ ಮಾಡಿದಿರಿ. ಇಡೀ ರಾಜ್ಯ ಸರ್ಕಾರ ಜಿಲ್ಲೆಗೆ ಬರೋದ್ರಿಂದ ಏನಾದರೂ.
ಅಲ್ಲ, ಇವ ಇವತ್ತು ನಮ್ಮ ಇವತ್ತು ಅದು ಅದೇನು ಮಾಡಲಿಕ್ಕೆ ಸಾಧ್ಯತೆ ಇದೋ ಅದನ್ನೆಲ್ಲ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇವತ್ತು ಎರಡು ಸಾವಿರದ ಹದಿನೈದರಲ್ಲಿ ಈ ಹೋರಾಟ ಒಂದು ಹಂತಕ್ಕೆ ಬರುವಂಥ ಟೈಮಲ್ಲಿ ನೀವೇನು ಈ ಪಿ ಇದೆಲ್ಲ ಚಿತ್ರಪಟಗಳನ್ನ ನೋಡ್ತಿದ್ದೀರಿ. ಚಿತ್ರಕಲಾ ಪರಿಷತ್ತಲ್ಲಿ ಪ್ರದರ್ಶನ ಮಾಡಿ ಮೂರು ದಿನ ಇಡೀ ಸಚಿವ ಸಂಪುಟದ ಎಲ್ಲ ಮಂತ್ರಿಗಳನ್ನ, ಎಲ್ಲ ರಾಜ್ಯದ ಎಲ್ಲ ಶಾಸಕರನ್ನ ಅವತ್ತು ಕರ್ಕೊಂಡೋಗಿ ಅವ್ರಿಗೆ ತೋರಿಸಿ ನಮ್ಮ ಬವಣೆ ಹೇಗಿದೆ, ನಮ್ಮ ನೋವು ಹಿಂಗಿದೆ, ನಮ್ಮ ಕುಡಿಯೋ ನೀರಿನ ಸಂಕಷ್ಟ ಇದೆ, ನಮ್ಮ ಕುಡಿಯೋ ನೀರಿನ ಗುಣಮಟ್ಟ ಎಷ್ಟು ಕೆಟ್ಟಿದೆ, ನಾವೆಲ್ಲ ಅಪಾಯದಲ್ಲಿದ್ದೀವಿ ಅನ್ನುವಂಥದ್ದನ್ನ ಹೇಳಿದ್ವಿ. ಆದರೆ ಎಲ್ಲರೂ ಕಣ್ಣೀರು ಹಾಕಿದ್ರಲ್ಲಿ ಎಲ್ಲ ಬಂದವರೆಲ್ಲ ಅಯ್ಯೋ ಬ ಕೋಲಾರ ಚಿಕ್ಕಬಳ್ಳಾಪುರದ ಪರಿಸ್ಥಿತಿ ಇಷ್ಟು ಗಂಭೀರವಾಗಿದೆಯಾ, ಆ ಇನ್ ಈ ರೀತಿ ಪಾಪ ಅದು ಕೆಲವು ಚಿತ್ರಗಳಲ್ಲಿ ಇನ್ನೂ ಒಳಗಡೆ ಇದ್ದಾವೆ. ಈ ರೀತಿಯಾದಂಥ ಅನೇಕ ಫ್ಲೋರೋಸಿಸ್ ಇರತಕ್ಕಂಥದ್ದು, ಅನೇಕ ರೀತಿಯಾದ ಎಲ್ಲ ಈಗ ನಾವು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತೀವಿ, ಈ ವಿಚಾರದಲ್ಲಿ ಯಾರು ಯಾರು ಜನಪ್ರತಿನಿಧಿ ಸಿಗ್ತಾರೆ, ಶಾಸಕರು ಸಿಗ್ತಾರೆ, ಮಂತ್ರಿಗಳು ಸಿಗ್ತಾರೆ, ಮುಖ್ಯಮಂತ್ರಿಗಳು ಸಿಗ್ತಾರೆ, ನಿಮಗೆ ಕೊಟ್ಟಿರ್ತಕ್ಕಂಥ ಏನು ನೀವು ಅವ್ರಿಗೂ ನಮಗೂ ಕೊಂಡಿ, ಯಾಕೆಂದ್ರೆ ಅವ್ರು ನಮ್ಮನ್ನ ಅಸ್ಪೃಶ್ಯರನ್ನಾಗಿ ಮಾಡಿ ಆಚೆ ಇಟ್ಟುಬಿಟ್ಟಿದ್ದಾರೆ. ನೀವು ನಿಮ್ ನೀವು ಟ ಅನ್ಟಚಬಲ್ಸ್, ನಾವು ನಿಮ್ಮ ಜೊತೆ ಮಾತಾಡೋದಿಲ್ಲ, ನಿಮ್ಮ ಜೊತೆ ಚರ್ಚೆ ಮಾಡಲಿಲ್ಲ ಮಾಡೋದಿಲ್ಲ ಅಂತ ನಮ್ಮನ್ನ ಆಚೆ ಇಟ್ಟಿದ್ದಾರೆ. ಹಾಗಾಗಿ ಕೊಂಡಿ ನೀವು ನಮಗೆ, ನೀವು ಇದರ ಬಗ್ಗೆ ಉತ್ತರಗಳನ್ನು ಪಡ್ಕೊಳ್ಳುವಂಥ, ಅಂದ್ರೆ ಹಾರಿಕೆ ಉತ್ತರಗಳನ್ನು ತಗೋಬಾರ್ದು, ದಯಮಾಡಿ ವೈಜ್ಞಾನಿಕವಾದಂಥ ಅಂಕಿಅಂಶಗಳಿರ್ತಕ್ಕಂಥ ಉತ್ತರಗಳನ್ನು ತಗೋಬೇಕು ಅಂತೇಳಿ ನಿಮ್ಮಲ್ಲೇ ವಿನಂತಿ ಮಾಡ್ತಿದ್ದೀವಿ. ನಮ್ಮ ಗುರಿ ಇಷ್ಟೇ, ಇದು ಇವರು ಹತ್ತೊಂಬತ್ತನೇ ತಾರೀಕು ಏನು ಕಳ್ಕೊಳ್ತಾರೋ ಅದನ್ನ ನೋಡ್ಕೊಂಡು ಇನ್ನು ಇವ್ರ ಮೇಲೆ ಇರ್ತಕ್ಕಂಥ ಸಾಸಿವೆ ಕಾಳಷ್ಟು ಕೊನೆ ಭರವಸೆ ಏನಿದೆ ಅದನ್ನು ಕಳ್ಕೊಳ್ತೀವಿ. ನಾವು ಜನರ ಮುಂದೆ ಹೋಗ್ತೀವಿ, ಜನರ ಮುಂದೆ ಹೋಗ್ತೀವಿ.
ಆಮೇಲೆ ಅಲ್ಲಲ್ಲ, ಅವತ್ತಿನ ಅವತ್ತಿನ ದಿವಸ ಇನ್ನೇನ್ ಮಾಡುತ್ತೆ ಸರ್?
ನಾವು ಘಂಟಾಘೋಷವಾಗಿ ಬಹಳ ಜವಾಬ್ದಾರಿಯಿಂದ ಅನೇಕ ವೈಜ್ಞಾನಿಕ ವರದಿಗಳ ಆಧಾರದ ಮೇಲೆ ಹೇಳ್ತಿದ್ವಿ. ಕೋಲಾರದ ಪಾಲಿಗೆ, ಚಿಕ್ಕಬಳ್ಳಾಪುರದ ಪಾಲಿಗೆ, ಬೆಂಗಳೂರು ಗ್ರಾಮಾಂತರದ ಪಾಲಿಗೆ ಎತ್ತಿನ ಹೊಳೆ ಅನ್ನುವಂಥದ್ದು ಒಂದು ಬೋಗಸ್. ಇದನ್ನ ಇದರಿಂದ ನಮಗೆ ಯಾವ ಅನುಕೂಲನೂ ಸಿಗೋದಿಲ್ಲ.
ನಾ ಅದು ಶುರುವಾಗಿದ್ದು ನಮ್ಮ ಜಿಲ್ಲೆಗಳಿಗೆ ಕುಡಿಯೋ ನೀರು ಕೊಡ್ತೀವಿ ಅಂತೇಳಿ. ಆದ್ರೆ ಇವತ್ತು ಯಾಕೆ ಏಳು ಜಿಲ್ಲೆ ಹೆಸರು ಹೇಳಿದ್ರು? ಏಳು ಜಿಲ್ಲೆಗೆ ಕೊಡ್ತೀವಿ ಅಂತ ಯಾಕೆ ಅಲೋಕೇಶನ್ ಮಾಡಿದ್ರು? ಇವ್ರಿಗೆ ಎರಡು ಟಿ ಎಂ ಸಿ, ಇವ್ರಿಗೊಂದು ಟಿ ಎಂ ಸಿ, ಬೆಂಗಳೂರಿಗೆ ಎರಡು ಟಿ ಎಂ ಸಿ, ಇದೆಲ್ಲ ಯಾರು ಮಾಡಕ್ಕೆ ಹೇಳಿದ್ರು? ಅದೆಲ್ಲ ಮಾಡ್ತಿದ್ದಾಗ ನಮ್ಮ ನಾವು ಆರಿಸಿ ಕಳಿಸಿದಂಥ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ರು? ನಾವು ಎಂಟು ಟಿ ಎಂ ಸಿನೇ ಸಾಕಾಗೋದಿಲ್ಲ ಅಂತ ನಾವು ಹೋರಾಟ ಮಾಡಿದ್ರೆ ಇವರು ಆ ಎಂಟು ಟಿ ಎಂ ಸಿನ ಮೂ ಇಪ್ಪತ್ನಾಲ್ಕು ಟಿ ಎಂ ಸಿ ಏಳು ಜಿಲ್ಲೆಗಳಿಗೆ ಯಾಕೆ ಹಂಚಲಿಕ್ಕೆ ಬಿಟ್ರು? ಇವತ್ತು ನಾವು ಆ ಯೋಜನೆಯ ಫಲಾನುಭವಿಗಳಲ್ಲಿ ಕೊನೆ ಕೊನೆ ಹಂತದವರಾಗಿದ್ದೀವಿ, ನಮಗೆ ತಲುಪೋದೇ ಇಲ್ಲ.
ಇವಾಗ ಪಟಾಕಿ ಹೊಡೆದ್ರು ಅಂತ ನೀವ್ ಹೇಳಿದ್ರಿ ಸರ್.
ಇದನ್ನ
ಒಂದ್ ನಿಮಿಷ, ಒಂದ್ ನಿಮಿಷ. ಪಟಾಕಿ ಹೊಡೆದ್ರು ಅಂತ.
ನೀರಿನಲ್ಲಿ ನಮಗೆ ಪಾಲಿದೆ. ನ್ಯಾಷನಲ್ ವಾಟರ್ ಡೆವಲಪ್ಮೆಂಟ್ ಏಜೆನ್ಸಿಯವರು ಅದನ್ನ ಫೀಸಿಬಿಲಿಟಿ ರಿಪೋರ್ಟ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಪಾಲು ನೀರನ್ನ ಕೃಷ್ಣ ಕೃಷ್ಣ ಮತ್ತು ಪೆನ್ನಾರ್ ಬೇಸಿನ್ಗೆ ಲಿಂಕ್ ಮಾಡಲಿಕ್ಕೆ ಇವತ್ತು ಯೋಜನೆ ಸಿದ್ಧ ಆಗಿದೆ. ಪೆನ್ನಾರ್ ಬೇಸಿನ್ ಅಂದ್ರೆ ಈ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಇಲ್ಲ, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳು. ಈ ಜಿಲ್ಲೆಗಳಿಗೆ ಕನೆಕ್ಟ್ ಮಾಡುವಂತ ಒಂದು ಯೋಜನೆ ಕೇಂದ್ರ ಸರ್ಕಾರದ ಮುಂದೆ ಇದೆ. ಅದ್ರ ಮೇಲೆ ಒತ್ತಾಯ ಮಾಡಿ ಅಂದ್ರೆ ಆತ ಹೇಳ್ತಾನೆ ಕೃಷ್ಣಾ ನೀರು ಉತ್ತರ ಕರ್ನಾಟಕದ ಪಾಲು. ಅಲ್ಲ, ಇದು ಎಂತ ವಿಪರ್ಯಾಸ ಅಂದ್ರೆ ಒಬ್ಬ ನೀರಾವರಿ ಜವಾಬ್ದಾರಿಯುತವಾದಂಥ ನೀರಾವರಿ ಮಂತ್ರಿಗೆ ಒಂದು ಪ್ರಾದೇಶಿಕ ಸಮತೋಲನವನ್ನು ಕಾಪಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇರ್ತಕ್ಕಂಥವ್ರಿಗೆ ಮತ್ತು ಹಲವಾರು ವರ್ಷಗಳಿಂದ ಬರಪೀಡಿತವಾಗಿರ್ತಕ್ಕಂಥ ಈ ಜಿಲ್ಲೆಗಳ ಜನರಿಗೆ ನೀರು ಕೊಡಬೇಕಾಗಿರ್ತಕ್ಕಂಥ ಜನ ಜವಾಬ್ದಾರಿ ಇರ್ತಕ್ಕಂಥ ಸಚಿವರು, ಆಮೇಲೆ ಅದ್ರ ಜೊತೆಗೆ ಕುಡಿಯುವ ನೀರು ಇವತ್ತು ಇಡೀ ಪ್ರಪಂಚದಲ್ಲಿ ಫಸ್ಟ್ ಮಾಡಬೇಕಾಗಿರ್ತಕ್ಕಂಥ ಸ ಕೆಲಸ ಅಂದ್ರೆ ಶುದ್ಧ ಸುರಕ್ಷಿತ ಕುಡಿಯುವ ನೀರನ್ನು ಕೊಡುವಂಥದ್ದು. ಅದನ್ನ ಯಾವ ಸರ್ಕಾರ ಮಾಡಲ್ವೋ ಸಂವಿಧಾನಬದ್ಧವಾಗಿ ಅವರಿಗೆ ಆಡಳಿತ ಮಾಡಲಿಕ್ಕೆ ಅರ್ಹತೆನೇ ಇಲ್ಲ. ಅಂತ ನೀರನ್ನು ಕೊಡುವಂಥದ್ರಲ್ಲೂ ವಿಫಲರಾಗಿರ್ತಕ್ಕಂಥ ಇವರು ಇವತ್ತು ಇವತ್ತು ಏನ್ ಮಾಡ್ತಿದಾರಪ್ಪ ಅಂದ್ರೆ ನಮ್ಮನ್ನು ಎಲ್ಲ ಜನರನ್ನ ಮರಳು ಮಾಡಿ ಮರಳು ಮಾಡಿ ಜನರನ್ನ ಮರಳು ಮಾಡಿ ಮಂಕುಬೂದಿ ಎರಚಿ ಯೋಜನೆಗಳ ಹೆಸರಲ್ಲಿ ಸಾವಿರಾರು ಕೋಟಿಗಳನ್ನ ನಮ್ಮ ನಮ್ಮ ನಿಮ್ಮಂತ ಎಲ್ಲರ ತೆರಿಗೆ ಹಣವನ್ನ ಲೂಟಿ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ನಮಗೆ ಲೂಟಿ ಆದ್ರೂ ಪರವಾಗಿಲ್ಲಪ್ಪ, ನೀರಾದ್ರೂ ಬರುತ್ತಾ ಸಂತೋಷ ಪಡೋಣ ಅಂದ್ರೆ ಇವತ್ತು ಅದ್ರದ್ದು ಒಂದು ಕಡೆ ಯಾವುದೇ ಭರವಸೆ ಇಲ್ಲ. ಇವತ್ತು ನಮ್ಮ ಮುಂದೆ ಅಂತ ಎಲ್ಲ ಸತ್ಯಗಳು ಅನಾವರಣಗೊಳ್ತಾ ಇದ್ದಾವೆ. ಇವರೆಲ್ಲರ ಬಣ್ಣಗಳು, ಇವರೆಲ್ಲ ಮಾತುಗಳು ಇವತ್ತು ಬಯಲಾಗ್ತಾ ಇದ್ದಾವೆ. ಹಾಗಾಗಿ ಜನಸಾಮಾನ್ಯರು ಈಗಾಗಲೇ ತಮ್ಮ ಇದನ್ನ ಕಳ್ಕೊಂಡಿದ್ದಾರೆ. ಆಮೇಲೆ ಈ ಇವತ್ತು.
ಯಾತಕ್ಕ ಹೋರಾಟ? ಬೇಕೇ ಬೇಕು.